ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಸಿರ್ಸಿ ತಾಲೂಕಿನ ವಿವಿಧ ಗ್ರಾಮಗಳ ರಸ್ತೆ ಅಭಿವೃದ್ಧಿಗೆ ಮಂಜೂರಾದ ಒಂದು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಭೀಮಣ್ಣ ನಾಯಕ್ ಸೋಮವಾರ ಭೂಮಿ ಪೂಜೆ ನೆರವೇರಿಸಿದರು. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಶಿರಸಿ ತಾಲೂಕಿನ ಕುಳುವೆ ಗ್ರಾಮ ಪಂಚಾಯತ್ದ ಅರಸೀಕೆರೆಯ ಮೊಗೇರಕೇರಿ ರಸ್ತೆಗೆ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಭೀಮಣ್ಣ, ಚುನಾವಣಾ ಪೂರ್ವದಲ್ಲಿ ಜನತೆಗೆ ನೀಡಿದ್ದ ಆಶ್ವಾಸನೆ ನೀಡಿದಂತೆ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ಅನುದಾನ ಮಂಜೂರಿ ಮಾಡಿಸಿದ್ದೇನೆ. ಶಿರಸಿ ತಾಲೂಕಿನ ವಿವಿಧ ಭಾಗಗಳ ರಸ್ತೆ ಅಭಿವೃದ್ಧಿಗೆ ಒಂದು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಗುಣಮಟ್ಟದ ಕೆಲಸ ನಿರ್ವಹಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗಿದೆ ಎಂದರು.
ಇವತ್ತು ಬೆಳಗಿನಿಂದ ಕುಳುವೆ ಪಂಚಾಯತ್ ವ್ಯಾಪ್ತಿಯ ವ್ಯಾಪ್ತಿಯಿಂದ ಇವತ್ತು ರಸ್ತೆ ಗುದ್ಲಿ ಪೂಜೆಯನ್ನು ನಾವು ಪ್ರಾರಂಭ ಮಾಡಿ ಈಗ ಬರೋ ರಸ್ತೆ ಗುದ್ಲಿ ಪೂಜೆಯನ್ನು
ಕುಳುವೆ ಗ್ರಾಮ ಪಂಚಾಯತ್ ಸದಸ್ಯ ಸಂದೇಶ್ ಭಟ್ ಬೆಳಕಂಡ ಮಾತನಾಡಿ, ಅರಸೀಕೆರೆಯ ಮೊಗೇರಕೇರಿ ರಸ್ತೆಗೆ ನಿರ್ಮಾಣವು ಹಲವು ವರ್ಷದ ಬೇಡಿಕೆಯಾಗಿತ್ತು. ಭೀಮಣ್ಣ ನಾಯ್ಕ್ ಶಾಸಕರಾಗುವ ಪೂರ್ವದಲ್ಲಿ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ಅನುದಾನ ನೀಡುತ್ತೇನೆ ಎಂಬ ಭರವಸೆ ನೀಡಿದ್ದರು. ಅದರಂತೆ ಹದಿನೈದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಗೊಳಿಸಿ ನುಡಿದಂತೆ ನಡೆದಿದ್ದಾರೆ. ಅಲ್ಲದೆ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರಕ್ಕೂ ಸಹಕರಿಸಿದ್ದಾರೆ ಎಂದರು.
ಮಾಡಿದ್ವಿ ನಾವು. ಇವತ್ತು ಈಗ ಬೆಳಗಿನಿಂದ ಸಂಜೆವರೆಗೂ ಅಂದರೆ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷದ ಹಣದ ಗುದ್ಲಿ ಪೂಜೆಯನ್ನು ನಾವು ಮಾಡ್ತಾಯಿದ್ವಿ. ನಾವು ಈಗಾಗಲೇ ತಮ್ಮ ಗೊತ್ತಿರೋ ಹಾಗೆ ಸಿರ್ಸಿ ತಾಲೂಕು ಕುಳುವೆ ಪಂಚಾಯತ್ ಬರೂರು ರಸ್ತೆಯಿಂದ ಮೊಗೆ ರಸ್ತೆ ಕೆರೆಯವರೆಗಿನ ಹದಿನೈದು ಲಕ್ಷ, ಸಿರ್ಸಿ ತಾಲೂಕಿನ ಯಡಳ್ಳಿ ಬರೂರು ಮುಖ್ಯ ರಸ್ತೆಯಿಂದ ದಿಗೊಪ್ಪ ಮೂವತ್ತು ಲಕ್ಷ, ಸಿರ್ಸಿ ತಾಲೂಕು ಶಿವಳ್ಳಿ ಹೊಳೆಬಾಗಿಲು ಮಠ ರಸ್ತೆ ಸುಧಾರಣೆ ಹತ್ತು ಲಕ್ಷ, ಸಿರ್ಸಿ ತಾಲೂಕಿನ ಶಿವಳ್ಳಿ ಕೋಟಿಗೆಹಳ್ಳಿ ಮಜರೆ ಕೊಟ್ಟಿಗೆಹಳ್ಳಿ ಹದಿನೈದು ಲಕ್ಷ, ಸಿರ್ಸಿ ತಾಲೂಕು ಶಿವಳ್ಳಿ ಓಣಿಗದ್ದೆ ಮಜರೆ ಆಶ್ರಯ ಕಾಲೋನಿ ಹತ್ತು ಲಕ್ಷ, ಸಿರ್ಸಿ ತಾಲೂಕು ದೇವನಹಳ್ಳಿ ಪಂಚಾಯತ್ ದೇವನಹಳ್ಳಿ ಕಾರೆಮನೆ ರಸ್ತೆ ನಿರ್ಮಾಣ ಇಪ್ಪತ್ತು ಲಕ್ಷ, ಸಿರ್ಸಿ ತಾಲೂಕು ದೇವನಹಳ್ಳಿ ಪಂಚಾಯತ್ ಮತ್ತಿಘಟ್ಟ ಮುಖ್ಯ ರಸ್ತೆಯಿಂದ ಸವಲೆ ಹೋಗುವ ರಸ್ತೆ ನಲವತ್ತು ಲಕ್ಷ, ಸಿರ್ಸಿ ತಾಲೂಕು ದೇವನಹಳ್ಳಿ ದೇವನಮನೆ ಅಂಗನವಾಡಿ ಕಟ್ಟಡ ನಿರ್ಮಾಣ ಇಪ್ಪತ್ತು ಲಕ್ಷ, ಸಿರ್ಸಿ ತಾಲೂಕು ದೇವನಹಳ್ಳಿ ಸಳೆಗದ್ದೆ ರಸ್ತೆ ಸಣ್ಣ ಕುಂಬಾರ್ಕುಳಿ ಹತ್ತು ಲಕ್ಷ. ಸಿರ್ಸಿ ತಾಲೂಕು ಮಂಜುಗುಣಿ ಕುರ್ಸೆ ದೇವಸ್ಥಾನ ದೇವಸ್ಥಾನದಿಂದ ಒಕ್ಕಲಿಗರ ಕೇರಿ ಒಕ್ಕಲಿಗರ ಕೇರಿ ನಾಯಕರ ಕೇರಿ ರಸ್ತೆಗೆ ಹತ್ತು ಲಕ್ಷ. ಒಟ್ಟಿನಲ್ಲಿ ಒಂದು ಕೋಟಿ ಎಂಬತ್ತು ಲಕ್ಷದ ಕಾಮಗಾರಿನ ಇವತ್ತು ರಸ್ತೆ ಕಾಮಗಾರಿಗಾಗಿ ಇವತ್ತು ಚಾಲನೆಯನ್ನು ಕೊಡ್ತೀವಿ ನಾವು. ಹೀಗೆ ನಾವು ಸಿರ್ಸಿ ಸಿದ್ದಾಪುರ ವ್ಯಾಪ್ತಿಯಲ್ಲಿ ಈಗಾಗಲೇ ಹಿಂದೂ ಅನೇಕ ರಸ್ತೆಗಳಿಗೆ ಈಗಾಗಲೇ ಚಾಲನೆ ಕೊಟ್ಟು ಅವೆಲ್ಲವೂ ಕೂಡ ಕಾಮಗಾರಿ ಈಗ ಒಳ್ಳೆಯ ಗುಣಮಟ್ಟದ ಕಾಮಗಾರಿಗಳು ಈಗೇನು ಆಗ್ತಾ ಇದ್ದಾವೋ ಅದೇ ರೀತಿ ಈ ಕಾಮಗಾರಿಯು ಕೂಡ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ಮಾಡಬೇಕು ಅಂತ ವಿಚಾರಗಳನ್ನು ಈಗಾಗಲೇ ಎಂಜಿನಿಯರ್ಸ್ ಮತ್ತು ಕಾಂಟ್ರಾಕ್ಟರ್ ಕೂಡ ನಾನು ಹೇಳಿದ್ದೀನಿ. ನಾನು ಆ ರೀತಿಯಲ್ಲಿ ಆ ಗ ಆ ಭಾಗದ ಗ್ರಾಮಸ್ಥರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ನಾನು ನಿಮ್ಮ ಊರಿನ ರಸ್ತೆಯನ್ನು ನೀವು ಸ್ವತಃ ನಿಂತು ಒಳ್ಳೆಯ ಗುಣಮಟ್ಟವನ್ನು ಕಾಪಾಡ ಕಾಪಾಡ್ಕೊಳ್ಳಿ ಅಂತ ಒಂದು ಸಂದೇಶವನ್ನು ಕೂಡ ನಾನು ಈಗಾಗಲೇ ಕೊಟ್ಟಿದ್ದೀನಿ. ನಾನು ಈಗ ನಮ್ಮ ಗ್ರಾಮೀಣ ಭಾಗ ಮತ್ತು ನಗರ ಅನ್ನೋಂಥ ತಾರತಮ್ಯ ಇಲ್ಲದೇ ನಮ್ಮ ಸರ್ಕಾರ ಸಾಕಷ್ಟು ಹಣವನ್ನು ಈಗಾಗಲೇ ಕೊಟ್ಟಿದೆ. ಮುಂದೂ ಕೂಡ ಸಾಕಷ್ಟು ಹಣವನ್ನು ತರೋದ್ರ ಮುಖಾಂತರ ಸಿರ್ಸಿ ಸಿದ್ದಾಪುರ್ ಸರ್ವಾಂಗೀಣ ಅಭಿವೃದ್ಧಿನ ನಾವೆಲ್ಲರೂ ಸೇರಿ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭಕ್ಕೆ ಬಯಸ್ತೇನೆ.
ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡಬಾರದು. ಕ್ಷೇತ್ರದ ಜನತೆಯ ಆಶೀರ್ವಾದದಿಂದ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಜನತೆಯ ಸೇವೆ ಮಾಡುವುದು ನನ್ನ ಮುಖ್ಯ ಗುರಿಯಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ನೀಡಿದ್ದ ಐದು ಗ್ಯಾರಂಟಿಯನ್ನು ಒಂದು ವರ್ಷದಲ್ಲಿ ಪೂರೈಸಿ ಅಭಿವೃದ್ಧಿಗೂ ಹಣ ನೀಡುತ್ತಿದೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ, ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರತಿ ವ್ಯಕ್ತಿಗೆ ತಿಂಗಳಿಗೆ ಹದಿನೈದು ಕೆಜಿ ಅಕ್ಕಿ, ಪದವಿ ಪಡೆದ ನಿರುದ್ಯೋಗಿ ಯುವಕರಿಗೆ ಯುವ ನಿಧಿ ಯೋಜನೆಯಲ್ಲಿ ಮಾಸಿಕ ಒಂದು ಸಾವಿರದ ಐದುನೂರು ರೂಪಾಯಿ ನೀಡಲಾಗುತ್ತಿದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಶಿಕ್ಷಣದ ಜೊತೆ ಸರ್ಕಾರದ ಸೌಲಭ್ಯ ದೊರಕಿಸಲಾಗುತ್ತಿದೆ ಎಂದರು. ಕ್ಷೇತ್ರದಾದ್ಯಂತ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಅಗತ್ಯವಿದ್ದಲ್ಲಿ ಹೆಚ್ಚಿನ ಅನುದಾನ ನೀಡುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ ತಿಳಿಸಿದ್ದಾರೆ.
ಈಗಾಗಲೇ ಹೇಳಿದ್ದೀನಿ, ಕಾಂಟ್ರಾಕ್ಟರ್ ಹೇಳಿದ್ದೀನಿ, ಇಂಜಿನಿಯರ್ ಹೇಳಿದ್ದೀನಿ. ಎಲ್ಲೋ ಅಲ್ಪ ಸ್ವಲ್ಪ ಬಂದರೆ ಫೋಟೋ ಒಂದು ಫೋಟೋ ಎರಡು ಫೋಟೋ ಬಂದರೆ ನೇರವಾಗಿ ಮಾಡ್ಕೊಂಡು ಚರಂಡಿ ಬೇಕಾದ ನೇರವಾಗಿ ಬಿಟ್ಟು ಜಾಗ ಬಿಟ್ಕೊಟ್ಟು ಮಾಡ್ಕೊಂಡ್ರೆ ನಿಮ್ಮ ರೋಡು ನಿಮಗೆ ಚೆನ್ನಾಗುತ್ತೆ.
ಹಾಂ,
ಆ ರೀತಿಯಲ್ಲಿ ಮಾಡ್ಕೊಳ್ಳಿ ಅನ್ನೋಂಥದ್ದು ಒಂದು.
ಸರಿ ಸರಿ
ಈಗಾಗಲೇ ಕುಡಿಯೋ ನೀರಿಗೆ ತಕ್ಕ ಮಟ್ಟಿಗೆ ನಾವು ಮಾಡಿದ್ವಿ ನಾವು. ಮತ್ತು ಏನಾದ್ರು ಕುಡಿಯೋ ನೀರಿಗೆ ತೊಂದರೆ ಆದರೆ ಇವ್ರ ಗಮನಕ್ಕೆ ತನ್ನಿ, ಅಧ್ಯಕ್ಷ ಗಮನಕ್ಕೆ ತನ್ನಿ,
ಸರಿ. ಹಾಂ ಸರ್, ಕುಡಿಯೋ ನೀರಿಗೆ ಮತ್ತು ನಮ್ಮ ಬಳಕೆ ನೀರಿಗೆ ಎರಡೂ ತೊಂದರೆನೇ ಅದೇ ಈಗ.
ಹೇಳಿ, ನಾನು ಮಾಡ್ತೀವಿ ಅದು.
ಅಷ್ಟೇ.
ಹಾಂ, ನಮಗೇನು ಇದಿಲ್ಲ.
ಆದಷ್ಟು ಪ್ರಯತ್ನ ಮಾಡ್ಬೇಕು ನಿಮ್ಮ ಕೈಯಲ್ಲಿ ಆದಷ್ಟು. ಹಾಂ, ನಿಮ್ಮ ಮೆಂಬರು ನಾವು ಹೋಗಿರ್ತೇವೆ.
ಇಲ್ಲಿ ನಮ್ಮ ಕೈಲಾದಷ್ಟು ಮ್ಯಾಕ್ಸಿಮಮ್ ಮಾಡ್ತೀವಿ, ಅದ್ರ ಬಗ್ಗೆ ಮಾತೇ ಇಲ್ಲ. ನಾವು ಏನು ತೊಂದರೆ ಇಲ್ಲ ಅಮ್ಮ. ಮತ್ತೀಗ ಎಲ್ಲರೂ ಹೋಗಿರಲ್ಲ, ಮತ್ತು ಬಸ್ ಫ್ರೀ ಕೊಟ್ಟಾರ ಈಗ ಸರ್ಕಾರ, ಈಗ ಹೋಗಿ ಬಂದಿದ್ದೀರಿ.
ಹಾಂ, ಬಸ್ ಫ್ರೀ ಉಂಟು ಬಸ್.
ಕರೆಂಟ್ ಕರೆಂಟ್ ಬಿಲ್ ಅಮ್ಮ ಫ್ರೀ ಬರುತ್ತೆ ಎಲ್ಲ, ಅದ್ರ ಪೇಮೆಂಟ್ ತಗೊಂತ ಇದ್ದೀರಿ. ಆಮೇಲೆ ಎರಡು ಸಾವಿರ ರೂಪಾಯಿ ಬರ್ತಾ ಐತಿ, ಒಂದೆರಡು ತಿಂಗಳು ಹೆಚ್ಚು ಕಡಿಮೆ ಆಗಿರ್ಬೋದು. ಸಂಸಾರ ನಡೆಸೋದೇ ಕಷ್ಟ ಅಂಥವ್ರಿಗೆ ಇಡೀ ರಾಜ್ಯ ನಡೆಸ್ಬೇಕಲ್ಲ ಸರ್ಕಾರವು ಕೂಡ.
ಹಾಂ ಹಾಂ ಹೌದು. ಅಲ್ಲ, ಅವರಿಗೆ ಸ್ವಲ್ಪ ತಳಮಳ ಆಗೈತೆ, ಇನ್ನು ಬರ್ತದೇ ಇಲ್ಲ. ನಿಮ್ಮ ಧೈರ್ಯ ಬರ್ತದೆ, ಇನ್ನು ಸುದ್ದಿ ಇಲ್ಲ ಬಿಡ್ರಿ.
ಇಲ್ಲ ಇಲ್ಲ, ಅದು ಮಾತ್ರ ನಿಮ್ಮ ಇಲ್ಲ. ಒಂದಿನ ಒಂದು ತಿಂಗಳು ಹೆಚ್ಚು ಕಡಿಮೆ ಆದರೂ ಆ ಹಣ ನಿಮ್ಮ ಕ ಎಲ್ಲ ಕಡೆ ಬರುತ್ತೆ, ಆ ಮಾತು ಇಲ್ಲ ಇಲ್ಲ. ಯಾಕೆ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂಥ ಮಾತು ತಪ್ಪರು ಅಂತಲ್ಲ, ಅದು ಬಂದೇ ಬರುತ್ತೆ. ಹೀಗೆ ಸರ್ಕಾರಿ ಕಾರ್ಯಕ್ರಮ ಎಲ್ಲವೂ ಐದು ಹತ್ತು ಕೆ ಜಿ ಅಕ್ಕಿನ ಕೊಟ್ಟಿರುವಂಥದ್ದು ಇರ್ಬೋದು. ನಿಮ್ಮ ಮಕ್ಕಳಿಗೆ ಕಲ್ತು ಬಿದ್ದರೆ ಹದಿನೈದು ಕೆ ಜಿ ನೋಡಿ, ಹದಿನೈದು ಕೆ ಜಿ ಏನು ಮಾಡ್ತೀರಿ ನೀವು?
ಹಾಂ, ಈ ಸಲ ಹದಿನೈದು ಕೆ ಜಿ ಕೊಟ್ಟಾರೆ ಫಸ್ಟಿಗೆ. ಅಪ್ಪ ಹದಿನೈದು ಕೆ ಜಿ ಕೊಟ್ಟಾರೆ. ಹದಿನೈದು ಕೆ ಜಿ ಹೊಟ್ಟೆ ತುಂಬ ಊಟ ಮಾಡ್ತೇವೆ ರೀ ಸರ.
ಅಂದರೆ ಹೊಟ್ಟೆ ಖಾಲಿ. ಆದ್ರೆ ಮತ್ತೆ ಒಂದು ಅಕ್ಕಿ ಯಾರು ಅಲ್ಲ, ಅಕ್ಕಿ ಯಾರು ಮಾರಬಾರ್ದು.
ಓಯ್, ಖುಷಿಯಿಂದ ಊಟ ಮಾಡ್ತೇವೆ. ನಿಮ್ಮ ಎಲ್ಲ ಹೆಸರು ಹೇಳಿ ಊಟ ಮಾಡ್ಬಿಡ್ತೇವೆ.
ಅದೇ ಅಕ್ಕಿ ಯಾರು ಮಾರಬಾರ್ದು ಅಮ್ಮ, ಅಕ್ಕಿ ಮಾರಬಾರ್ದು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಅದು ಅದು ಹೇಳುದು ಸರಿ ಮಾಡಿರಿ.
ಹಾಂ, ಸರಿ, ಊಟ ಮಾಡಿ ಸರಿ, ಒಂದ್ಸರಿ ಕುಂತ ಮಾತಾಡಿ ಒಂದು ಐದು ನಿಮಿಷ.
ಓಕೆ, ಮತ್ತೇನಿದ್ರೆ ಬರ್ತೀನಮ್ಮ. ಗೋಪಿ ಗೋಪಿ ಹತ್ತಿರ ಇದೆ ಅಲ್ಲ, ಮುಂದಕ್ಕೆ ಹಾಕಿ.
ಹಾಂ.
ಈ ವೇಳೆ ಕುಳುವೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಂಜಿತಾ ಹೆಗಡೆ, ಯಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ಶೆಟ್ಟಿ, ಗಿಡಮಾವಿನಕಟ್ಟೆ ಮುಖಂಡ ಎಸ್ಕೆ ಭಾಗವತ್, ಘಟಕಾಧ್ಯಕ್ಷ ಎಂಜಿ ಭಟ್ ಬೆಳ್ಕಂಡ, ಪ್ರಮುಖರಾದ ನಾಗೇಶ್ ಹೆಗಡೆ ಕೆಂಚಗೆದ್ದೆ, ರವಿ ಹೆಗಡೆ ಕೆಂಚಗೆದ್ದೆ ಮತ್ತಿತರರು ಹಾಜರಿದ್ದರು. ಬಳಿಕ ಯಡಳ್ಳಿ, ಶಿವಳ್ಳಿ, ದೇವನಹಳ್ಳಿ, ಮಂಜಗುಣಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಗೆ ಕಾಮಗಾರಿಗೆ ಚಾಲನೆ ನೀಡಲಾಯಿತು.
ಚುನಾವಣಾ ಪೂರ್ವದಲ್ಲಿ ಇಲ್ಲಿ ಏನು ಮತ ಯಾಚನೆಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಜನರ ಬೇಡಿಕೆ ಇತ್ತು, ರಸ್ತೆ ಮಾಡಿಕೊಡಿ ಅಂತ. ಬಂದ ತಕ್ಷಣವೇ ನುಡಿದಂತೆ ನಡೆದಿದ್ದ ವೇಳೆ ಒಂದು ಮಾತಿನಂತೆ ಇಲ್ಲಿ ಜನರಿಗೆ ಹದಿನೈದು ಲಕ್ಷ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಹಾಕಿಕೊಟ್ಟಿದ್ದಾರೆ. ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಈ ಧನ್ಯವಾದಗಳನ್ನ ಹೇಳ್ತೇನೆ ಈ ಸಂದರ್ಭದಲ್ಲಿ. ಅದೇ ರೀತಿ ಅರಸೀಕೆರೆ, ಬರೂರು, ಗಣೇಶ್ ನಗರದಲ್ಲಿ ಶಾಶ್ವತವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದು ಸಹ ಶಾಸಕರ ಅನುದಾನ ಹಾಗೂ ಅವ್ರು ಬಂದ ನಂತರದಲ್ಲಿ ನಮ್ಮೆಲ್ಲರ ಬೇಡಿಕೆ ಅಂತ ಅದಕ್ಕೆ ಸ್ಪಂದಿಸಿ ಎಲ್ಲ ರೀತಿಯ ಅನುದಾನವನ್ನು ವ್ಯವಸ್ಥೆ ಮಾಡಿದ್ದೇವೆ. ಈಗಲೂ ಸಹ ಏನಾದರೂ ಬೇಡಿಕೆಗಳಿದ್ದರೆ ಮುಂದಿನ ದಿನಗಳಲ್ಲಿ ವಿಶೇಷ ಅನುದಾನದ ಸಂದರ್ಭದಲ್ಲಿ ಹೇಳಿ ಅಂತ ಹೇಳಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೇನೆ.
ಅಧ್ಯಕ್ಷ ಅಧ್ಯಕ್ಷ ಬನ್ನಿ. ಊರ ಯಾರು ಬನ್ನಿ ಅಮ್ಮ, ಯಾರು ಬನ್ನಿ ಬನ್ನಿ, ಯಾರು ಬನ್ನಿ. ಹ್ಞೂ, ನಾ ಸಂದೇಶ ಬಾ. ಇನ್ಯಾರು ಇಲ್ಲಿವರೆಗೂ ಸ್ವಲ್ಪ ಪೇಪರ್ಸು ಅವೆಲ್ಲ ಕೊಡ್ಬೇಕು ಸರ್ಕಾರಕ್ಕೆ, ಅವೆಲ್ಲ ಕೊಡ್ಬೇಕಾಗತ್ತೆ. ಈಗ ಅವೆಲ್ಲ ಕೊಟ್ಟಿದ್ದಾರೆ. ಈಗ ಆ ಕಾಮಗಾರಿ ಕೂಡ ಸದ್ಯದಲ್ಲೇ ಪ್ರಾರಂಭ ಆಗುತ್ತೆ.